30 ಕೋಟಿ ಅನುದಾನ ತಂದಿದ್ದೇನೆ, ಇನ್ನು 100 ಕೋಟಿ ಅನುದಾನ ತರುವೆ. 24 ಗಂಟೆಗಳ ಶಾಶ್ವತ ಕುಡಿಯುವ ನೀರಿನ ಭರವಸೆಯನ್ನ ಶಾಸಕ ಕೋನರೆಡ್ಡಿ ನೀಡಿದ್ದು, ಚುನಾವಣೆ ವೇಳೆಯಲ್ಲಿ ಘೋಷಣೆ ಮಾಡಿದಂತೆ 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದು ನುಡಿದಂತೆ ನಡೆದಿದ್ದೇವೆ ಅಂತ ಶಾಸಕ ಎನ್ಎಚ್ ಕೋನರೆಡ್ಡಿ ಹೇಳಿದ್ದಾರೆ. ನವಲಗುಂದ ತಾಲೂಕು ಆಡಳಿತ ನವಲಗುಂದ ವತಿಯಿಂದ ಪಟ್ಟಣದ ಮಾಡೆಲ್ ಹೈಸ್ಕೂಲ್ ಮೈದಾನದಲ್ಲಿ ನಡೆದ 75ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿ ನಂತರ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ತಾಲೂಕಿನ ಸಮಸ್ತ ಜನತೆಗೆ ಗಣರಾಜ್ಯೋತ್ಸವದ ಶುಭಾಶಯ ಕೋರಿ ಮಾತನಾಡಿದ ಅವರು, ಮಹದಾಯಿ ಕಳಸ ಬಂಡೂರಿ ನಾಲಾ ಯೋಜನೆಗೆ ಟೆಂಡರ್, ಗುತ್ತಿಗೆದಾರನ ನೇಮಕ ರೆಡಿ ಇದ್ದು ಕೇಂದ್ರ ಸರ್ಕಾರಕ್ಕೆ ಒಪ್ಪಿಗೆಗೆ ಕಾಯ್ತಿದ್ದೀವಿ ಎಂದರು. ಸರ್ಕಾರಿ ನೌಕರಿಗೆ ಓಪಿಎಸ್ ಜಾರಿಗೆ ಮಾಡಲು ಈಗಾಗಲೇ ಸರ್ಕಾರ ನಿರ್ಧಾರ ಮಾಡಿದೆ. ಜಗಜ್ಯೋತಿ ಬಸವೇಶ್ವರರನ್ನ ಕರ್ನಾಟಕ ರಾಜ್ಯದ ಸಾಂಸ್ಕೃತಿಕ ನಾಯಕ ಅಂತ ಜಾತ್ಯತೀತ ನಾಯಕರಾದ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಘೋಷಣೆ ಮಾಡಿದ್ದಾರೆ. ನಾನು ಶಾಸಕನಾಗಿ 8 ತಿಂಗಳು ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದೇನೆ. ಈಗಾಗಲೇ ನಗರಕ್ಕೆ ಒಳಚರಂಡಿ ಯೋಜನೆ ಜಾರಿಗೆ ಮಾಡಲು 30 ಕೋಟಿ ಅನುದಾನ ತಂದಿದ್ದೇನೆ. ಇನ್ನೂ 100 ಕೋಟಿ ಅನುದಾನ ತರುವೆ ಮತ್ತು ವಸತಿ ರಹಿತರಿಗೆ ಆಶ್ರಯ ಮನೆಗಳ 1200 ಮಂದಿಗೆ ಹಕ್ಕುಪತ್ರವನ್ನು ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಶೀಘ್ರದಲ್ಲಿ ನೀಡಲಾಗುವುದು ಹಾಗೂ ನನ್ನ ಕ್ಷೇತ್ರದಲ್ಲಿ ಜನರು ವಸತಿ ಇಲ್ಲದೆ ಇರಬಾರದು, ಬೇಕಾದ್ರೆ ಇನ್ನೂ 40 ಎಕರೆ ಜಾಗ ಖರೀದಿ ಮಾಡಲಿಕ್ಕೆ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಿದ್ದೇನೆ ಅಂತ ಹೇಳಿದ್ರು. ಇನ್ನು ಬರುವ ದಿನಗಳಲ್ಲಿ 15 ಶಾಸಕರು, ಸಚಿವರು ಒಳಗೊಂಡ ರಾಜ್ಯ ಸರ್ಕಾರದ ಟೀಮ್ ಚಕ್ಕಡಿ ರಸ್ತೆ ವೀಕ್ಷಣೆ, 24 ಗಂಟೆಗಳ ಶಾಶ್ವತ ಕುಡಿಯುವ ನೀರಿನ ಯೋಜನೆಯ ಜೊತೆಗೆ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಲಿದ್ದಾರೆ ಅಂತ ಭರವಸೆಯನ್ನ ವ್ಯಕ್ತಪಡಿಸಿದ್ರು. ಈ ವೇಳೆಯಲ್ಲಿ ತಾಲೂಕು ಪಂಚಾಯಿತಿ ಇಒ ಶ್ರೀಮತಿ ಭಾಗ್ಯಶ್ರೀ ಜಾಹಿಗೀರ್ದಾರ, ಸಿಪಿಐ ರವಿ ಕಪ್ಪತ್ತನವರ್, ಪುರಸಭಾ ಮುಖ್ಯಾಧಿಕಾರಿ ವೆಂಕಟೇಶ್ ನಾಗನೂರ, ಅಬಕಾರಿ ನಿರೀಕ್ಷಕ ಗೀತಾ ತೇಗಿಹಾಳ, ಮಹಿಳಾ ಮತ್ತು ಶಿಶು ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ವಿಜಯಲಕ್ಷ್ಮಿ ಪಾಟೀಲ, ಕ್ಷೇತ್ರ ಶಿಕ್ಷಣಾಧಿಕಾರಿ ಶಿವಾನಂದ ಬಿ ಮಲ್ಲಾಡ ಹಾಗೂ ಪುರಸಭಾ ಸದಸ್ಯರಾದ ಪ್ರಕಾಶ್ ಶಿಗ್ಲಿ, ಜೀವನ ಪವಾರ, ಮಂಜುನಾಥ ಜಾಧವ, ಗಣ್ಯರಾದ ಕರಿಯಪ್ಪ ಹರ್ಲಿ ಹಾಗೂ ತಾಲೂಕು ಆಡಳಿತ ಸಿಬ್ಬಂದಿಗಳು, ಶಿಕ್ಷಕ ವೃಂದದ ವಿದ್ಯಾರ್ಥಿಗಳು ಹಾಜರಿದ್ದರು. Rajyasabha Shirkola, NKS TV4, Navalgund.
ಎಲ್ಲ ಅಧಿಕಾರಿ ಮಿತ್ರರೇ, ಗೌರವಾನ್ವಿತ ಪುರಸಭೆ ಎಲ್ಲ ಸದಸ್ಯರೇ, ಯುವರಂತ ಶ್ರೀಮತಿ ಜಾಗೀರ್ದಾರ್ ಅವರೇ, ಭಾಗವಹಿಸಿ ಮಾಡಿ 75ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ತಿಳಿಸಲಿಕ್ಕೆ ಬಯಸ್ತೇನೆ. ನಾನು ಬಹಳ ರಾಷ್ಟ್ರಗೀತೆ ಹಾಡಿದಂತ ನಮ್ಮ ವಿದ್ಯಾರ್ಥಿನಿಯರು, ರೈತ ಗೀತೆಯನ್ನು ಹಾಡಿದಂತ ವಿದ್ಯಾರ್ಥಿನಿಯರು ನೋಡ್ತಾ ಇದ್ದೆ. ಆ ಜೋಶಿನಿ ಮಾತ್ರ ಬರ್ದೇ ಇದ್ರೆ ನಮ್ಮ ರಾಜ್ಯ, ನಮ್ಮ ದೇಶ ಅನ್ನುವಂತ ಭಾವನೆ ಬರಲಿಕ್ಕೆ ಸಾಧ್ಯ ಇಲ್ಲ.
ಆ ಪರೇಡ್ ಮಾಡ್ತಕ್ಕಂಥ ಶಂಕರ್ ಕಾಲೇಜಿನ ವಿದ್ಯಾರ್ಥಿಗಳು, ಕಮಾಂಡರ್ ಇಲ್ಲ ಚೌಹಾಣ್ ಅವರು, PSI Janardhan ಬರ್ರಿ, ಇದು ಮಾಡಿದ್ರು. ನೆಕ್ಸ್ಟ್ ಇಯರ್ ಆಗಸ್ಟ್ 15ಕ್ಕೆ ಇದಕ್ಕಿಂತ ಒಳ್ಳೆ ರೀತಿಯ ಕಾರ್ಯಕ್ರಮವನ್ನ ಆಯೋಜನೆ ತಾಲೂಕು ಆಡಳಿತದಿಂದ ಮಾಡ್ತೀವಿ ಅನ್ನುವಂತ ಭರವಸೆಯನ್ನು ತಮ್ಮ ಕೊಡ್ಲಿಕ್ಕೆ ಬಯಸ್ತಾನೆ. ಈಗ ನಮ್ಮ CPI Ravi ಕಪ್ಪತ್ ಅವರು ಹೇಳಕತ್ತಿದ್ರು, ಸರ್ ನೆಕ್ಸ್ಟ್ ಆಗಸ್ಟ್ 15ಕ್ಕೆ ಪೊಲೀಸ್ ಇಲಾಖೆಯಿಂದ ಮಾಡ್ತೇವೆ, ಸ್ಕೌಟ್ಸ್ ಅಂಡ್ ಗೈಡ್ಸ್ ಇಂದ ಮಾಡ್ತೇವೆ, ಎಕ್ಸೈಸ್ ಅವ್ರ ಇನ್ವಾಲ್ವ್ಮೆಂಟ್ ಮಾಡ್ತೇವೆ, ನಾವು ಕೂಡ ಒಳ್ಳೆ ಪರೇಡ್ ಮಾಡ್ತಕ್ಕಂಥ ತೀರ್ಮಾನವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದ್ರು. ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು 8 ತಿಂಗಳಾಯಿತು. 8 ತಿಂಗಳಲ್ಲಿ ಚುನಾವಣೆ ಪೂರ್ವದಲ್ಲಿ 5 ಗ್ಯಾರಂಟಿಗಳನ್ನ ಜಾರಿ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಬಹಳ ಜನ ಟೀಕೆ ಟಿಪ್ಪಣಿ ಮಾಡಿದ್ರು. ಆದರೆ 5 ಗ್ಯಾರಂಟಿಗಳನ್ನ ಜಾರಿ ಮಾಡುವುದರ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿ ಸನ್ಮಾನ್ಯ DK Shivakumar ಅವರು ಒಂದು ದೊಡ್ಡ ಸಂದೇಶವನ್ನು ಕೊಟ್ಟರು. ಬೆಲೆ ಏರಿಕೆಯಿಂದ ತತ್ತರಿಸಿದ ಜನ ಬದುಕಲಿಕ್ಕೆ ಒಂದು ಕುಟುಂಬಕ್ಕೆ 5,000 ರಿಂದ 6,000 ರೂಪಾಯಿ ಮುಟ್ತಕ್ಕಂಥ 5, ಅದು ಶಕ್ತಿ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಭಾಗ್ಯಲಕ್ಷ್ಮಿ ಆಗಿರ್ಬೋದು, ಆಮೇಲೆ ಯುವ ನಿಧಿ ಆಗಿರ್ಬೋದು, ಎಲ್ಲ 5 ಗ್ಯಾರಂಟಿಗಳನ್ನ ಜಾರಿ ಮಾಡ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಿದೆ. ನುಡಿದಂತೆ ನಡೆದಿದ್ದೇವೆ ಅನ್ನುವಂತ ಒಂದು ಸಂದೇಶವನ್ನು ಹೇಳಲಿಕ್ಕೆ ಬಯಸ್ತೇನೆ. ಇದು ಕೂಡ ಬಹಳ ದಿನದ ಹೋರಾಟ. ನವಲಗುಂದ ರೈತ ಬಂಡಾಯದ ನಾಡಿನಲ್ಲಿ ಮಹದಾಯಿ ಕಳಸಾ ಬಂಡೂರಿ ಯೋಜನೆಯನ್ನ ಜಾರಿ ಮಾಡೇ ತೀರ್ಬೇಕು ಅನ್ನುವಂತ ಒಂದು ವಿಚಾರ ಪ್ರಸ್ತಾಪ ಬಂದಾಗ ನಾನೊಬ್ಬ ಶಾಸಕನಾಗಿ ಬೆಳಗಾವಿ ಅಧಿವೇಶನದಲ್ಲಿ ಒಂದು ತೀರ್ಮಾನ ಮಾಡಿದ ಸರ್ಕಾರ, ನಾವು ಹಂಗೆ ಸುಮ್ ಕೂತ್ರೆ ಆಗೋದಿಲ್ಲ ಅನ್ನುವಂತ ಮಂದೆ ಮಾತು ಕೊಟ್ಟಾಗ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಒಂದು ತೀರ್ಮಾನ ಮಾಡ್ತಾರೆ. ಕೇಂದ್ರ ಸರ್ಕಾರದ ಅನುಮತಿ ಮೇರೆಗೆ ಈಗಾಗಲೇ ಟೆಂಡರ್ ಕರೆದು ವರ್ಕ್ ಆರ್ಡರ್ ಕೊಡ್ತಕ್ಕಂಥ ತೀರ್ಮಾನವನ್ನು ತೆಗೆದುಕೊಂಡೇವೆ. ಆ ವರ್ಕ್ ಅನ್ನು ಜಾರಿ ಮಾಡ್ತೇವೆ ಅನ್ನುವಂಥ ಮಾತನ್ನ ಹೇಳಿಕೆ ಬಯಸ್ತಾರೆ. ಆದ್ರೆ ಕೇಂದ್ರ ಸರ್ಕಾರ ಅನುಮತಿಯನ್ನು ಕೊಡಬೇಕು. ಮೊನ್ನೆ ಪ್ರಹ್ಲಾದ್ ಜೋಶಿ ಸರ್ ಮನೆ ವಿನಂತಿ ಮಾಡಿ, ಸರ್ ಚುನಾವಣೆ ಹತ್ರ ಬರ್ತಾ ಇದೆ, ಬೇಗ ಘೋಷಣೆ ಮಾಡ್ತೀರಿ ಇಲ್ಲ, ನಾನು ಅವರು ನಮಗೆ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ದಾರೆ. ಅದಕ್ಕೆ ಮಹದಾಯಿ ಯೋಜನೆ, ಕಳಸಾಬಂಡೂರಿ ಯೋಜನೆಯನ್ನ ಜಾರಿ ಮಾಡಲಿಕ್ಕೆ ಟೆಂಡರ್ ಕರೆದೇವೆ, ಗುತ್ತಿಗೆದಾರ ನಿಗದಿ ಮಾಡಿ ವರ್ಕ್ ಆರ್ಡರ್ ಕೊಡ್ತಕ್ಕಂಥ ತೀರ್ಮಾನ ಮಾಡೇವೆ ಅನ್ನುವಂಥ ವಿಚಾರವನ್ನ ಇಂದಿನ ಗಣರಾಜ್ಯೋತ್ಸವದಲ್ಲಿ ಘೋಷಣೆ ಮಾಡಲಿಕ್ಕೆ ಹೇಳಲಿಕ್ಕೆ ಬಯಸ್ತಾನೆ.